ಅಲ್ಲ ಮೀನಾ, ನಾನು ನಿನ್ನೆ ಅನ್ಬೇಕನ್ನಿವ ನಿನಗೆ, ನಮ್ಮ ಮಂದಿ ಗದ್ಲು ಭಾಳ ಇತ್ತಲ್ಲ, ಹಿಂಗಾಗಿ ಹಬ್ಬ ಸಮ ಸುಮ್ಮನೆ ಆದೆ. ಏನ ಮತ್ತೆ ನೋಡಿದ್ರೆ ಇವತ್ತು ಇಂಥದ ಅಂಗಿ ಹಾಕೊಂಡಿದ್ದಿ, ಊರಿಂದ ಬಂದಿ ನಾನು ಇಂಥದ ಅಂಗಿ ಹಾಕೊಂಡಿದ್ದಿ. ನಾನು ನಿಮ್ಮ ಅಣ್ಣನ ಹೆಂಡ್ರಿ ಬೈತೀನಿ, ಏನು ಅಂಗಿ ಹಾಕೊಂಡ್ರಲ್ಲ ನೀವು, ಬರೀ ಸೀರೆ ಉಡ್ರಿ ಚಂತೆಗಿ ನಾ ಚೂಡಿದಾರ ಹಾಕೋರಂತೆ, ನೀ ಏನು ಹಾಕೊಂಡಿ ಇದನ್ನ ಅಂಗಿನ? ಇವ ಇಂಥ ಅಂಗಿ ಎಲ್ಲ ಹಾಕೊಳಕ್ ಹೋಗ್ಬೇಡ, ಚಂದ ಕಾಣಂಗಿಲ್ಲವ. ಲಕ್ಷಣ ಸೀರೆ ಉಡು, ಇಲ್ಲ ಅಂತಂದ್ರೆ ಚೂಡಿದಾರ ಹಾಕೋ. ಆಕಿ ದೊಡ್ಡ ಹಾಕೋದಾರ ಸುಧಾ ಅಂತ ಡ್ರೆಸ್ ಹಾಕೋ. ಆಕಿಗೆ ಬೈದಿಲ್ಲ ನಾನು, ಯಾಕೆ ಅದು ಚಂದ ಕಾಣಿಸತಿ, ಮತ್ತೊಳೆ ಸೀರೆ ಉಡ್ತಾ ಯಾವಾಗ ರಾಟಾಟ. ಆದ್ರೆ ಈಗ ಈಕಿ ಸಣ್ಣಾಕಿ ಸೌಮ್ಯ, ಆಕಿಗೆ ಈಗ ಹಾಂಗಾಟ ಇದಾಗೈತಿ, ರೂಢಿ ಆಗೈತಿ, ಆಟ ಸೀರೆ ಉಡ್ತಾ ನೋಡಕಿನ. ಸೀರೆ ಉಟ್ರೆ ಚಂದವ. ನೀ ಏನಿದು ಮನ್ಕಲ್ ಮೇಲೆ ಅಂಗಿ ಹಾಕೊಂಡ್ಬಿಟ್ಟಿದಿ? ನಾಳೆ ಅಂಗಿ ಹಾಕೊಳಕ್ ಹೋಗ್ಬೇಡವಾ, ಮೊನ್ನೆ ಉಟ್ಟಿದ್ದ ಸೀರೆನ ಹಂಗೆ ಸೀರೆನ ಉಡು, ಇಲ್ಲ ಅಂತ ಚೂಡಿದಾರ ಹಾಕೋ ನೋಡು. ಹೋಗ್ವೆ, ಅದಕ್ಕೆ ಏನಕತ್ತಿ, ಇದೆಲ್ಲ ಫ್ಯಾಷನ್ ಈಗಿದೆ. ಮತ್ತು ನಮ್ಮ ಅಣ್ಣನ ಹೆಂಡತಿ ಸಣ್ಣಕ್ಕಿದಾಳಲ್ಲಕಿ, ಸಿಟಿಯಿಂದ ಬಂದಾಳ ಇಲ್ಲ ಆಕಿ ನೋಡು, ಇಲ್ಲ ಮೊದಲೆಲ್ಲ ಅಂತಿಂತಾವ್ ಡ್ರೆಸ್ ಹಾಕೋತಿದ್ಲು. ಈಗ ಯಾಕ ನಿನ್ನ ಮಾತು ಕೇಳಿ ಅಂತ ಸೀರೆ ಉಡಾಕತ್ತಿರ್ಬೇಕಿ. ಹ್ಞೂನುವಾ, ಆಕೆಲ್ಲ ಮೊದಲ ಅಂಗಿ ಚಡ್ಡಿ ಆಮ್ಯಾಗ ಪ್ಯಾಂಟು ಶರ್ಟ್ ಇಂಥವೆಲ್ಲ ಹಾಕೋತಿದ್ಲು. ನಾನ ಬೇದಿ ಬಿಡ್ಸೇನಕಿ ಅಂಥವೆಲ್ಲ ಹಾಕೊಳಕ್ ಹೋಗ್ಬೇಡ್ವಾ, ಸೀರೆ ಉಡ್ರಿ ಚಂತೆಗೆ, ಇಲ್ಲ ಅಂತಂದ್ರೆ ಚೂಡಿದಾರ್ ಹಾಕೋ, ಅಸಹ್ಯ ಆಗುವಂಥ ಬಟ್ಟೆ ಹಾಕೊಳಕ್ ಹೋಗ್ಬೇಡ್ರಿ ಅಂತ ಹೇಳೇನ ಅವ್ರಿಗೆ. ಅವರು ತಿಳ್ಕೊಂಡಾರ. ಈಗ ನೀನು ನೋಡು, ಮೊನ್ನೆ ಬೇಯ್ಬೇಕಂದೆ ನಿನಗೆ, ಸುಮ್ಮನೆ ಮಂದಿ ಇದಾರ ಬಿಡತ್ತಕಂತೇಳಿ ಸುಮ್ಮನೆ ಆದೆ ನಾನು. ಅಲ್ಲಿ ಬೇಕಾ ನಿಮ್ಮ ಊರಾಗ ಅಂತವ್ರ ಯಾಕೆ ಹಾಕೋರ್ವಾ, ಇಲ್ಲಿ ಊರು ಹೋಗು ಮಠ ಆಟ ಚಂತೆ ಸೀರೆ ರೋಡು ಇಲ್ಲ ಡ್ರೆಸ್ಸರ ಹಾಕು.
ನೋಡಿದಿನಕ್ಕೆ ಡ್ರೆಸ್ ಯವ್ವ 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 ಯವ್ವ, ಮೊನ್ನೆ ಹಬ್ಬದಾಗ ಹಾಕೋಬೇಕಾಯ್ತವ ಇದನ್ನ. ಇಡೀ ಊರ್ ಮಂದಿ ಆಡ್ಕೊಂಡು ನಗ್ತಿದ್ರು, ಮೀನಾ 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 ಅನ್ಕೊಂತ.
ಹೌದಕ್ಕ, ಮೊನ್ನೆ ಏನ್ರ ಹಬ್ಬದಾಗ ಅದು ಹಾಕೊಂಡು ಬಿಟ್ಟಿದ್ರಿಕಿ ಪೂಜೆ ಬರ್ರಿ ಆಕಿತ್ತು ಬಿಡು. ಫೋನ್ ಬರಾಕತ್ತತಿ. ಹಲೋ, ಹಾಂ ಹೇಳಿ. ಏ ಶರಕ್ಕ, ಏ ಈ ಓಣ್ಯಾಗಿನ ಹುಡುಗರೆಲ್ಲ ಸೇರಿ ಗಣಪನ ಇಟ್ಟಿದ್ರಲ್ಲ ಇಲ್ಲ ನಮ್ಮ ಓಣ್ಯಾಗ? ಹಾಂ ಇಟ್ಟಿದ್ರೆ ಏನಾತೀಗ ಅದಕ್ಕೆ? ನಾವು ನೋಡಕ್ ಬರಬೇಕಲ್ಲೇ, ನೋಡೇ ಇಲ್ಲ. ಹೋಗಿರ ಇವತ್ತು ನೋಡಕ್ ನೀವು? ಆ ಹುಡುಗರೆಲ್ಲ ಸೇರಿ ಕಾಸ, ಹ್ಞೂ ಹ್ಞೂ ಹುಡುಗರೆಲ್ಲ ಸೇರಿ ಕಾಸ ಏನ್ ಪ್ರಸಾದ ಮಾಡ್ಸ್ಯಾರ ಅಂತ ನಾವು ಊಟ ಮಾಡಕ್ ಹೋದ್ರಕತ್ತಾರನ? ಹೇಳು ತಡಿ ಏಕ, ಹಂಗ್ಯಾಕ್ ಮುಂಗಾಲ್ ಪುಟಿ ಓಡಾಕತ್ತಿದಿ? ಅಲ್ಲಲ್ಲಿ ನೀನು ಹಿಂಗೆ ಗ್ಯಾಪ್ ಕೊಟ್ಕೊಟ್ ಗ್ಯಾಪ್ ಕೊಟ್ಕೊಟ್ ಗ್ಯಾಪ್ ಕೊಟ್ಕೊಟ್ ಹೇಳಾಕತ್ರ ಮತ್ ನಾ ಏನ್ ತಿಳ್ಕೊಬೇಕು? ನನಗೆ ತಿಳಿದಿದ್ದೆ ನಾ ಮಾತಾಡ್ತಾನೆ. ಏನ್ ಅನ್ನೋದು ನೀ ಫೋನ್ ಹಚ್ಚಿ ಹಿಂಗ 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 ಅಂತ ಹೇಳ್ಬೇಕು. ಅದನ್ನ ಬಿಡ್ತೀಯಾ? ನಮ್ಮ ಓಣ್ಯಾಗ ಐತಿ ಲೆಕ್ಕ ಅಂತಿದಿ. ನಮ್ಮ ಓಣ್ಯಾಗಿನ ಹುಡುಗರೆಲ್ಲ ಸೇರಿ ಗಣಪನ ಇಟ್ಟಿಲ್ಲ, ಆ ಗಣಪನ ಇಟ್ಟಲ್ಲೇ ರಂಗೋಲಿ ಸ್ಪರ್ಧೆ ಐತಂತ ನಾಳೆ. ಮತ್ತೆ ಯಾರು ರಂಗೋಲಿ ಚಂದ ಬಿಡಿಸ್ತೀರಿ ಬಂದು ಹೆಸರು ಕೊಡ್ರಿ, ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಕತಿ ಅಂತೇಳಿ ಸ್ಪೀಕರ್ನ್ಯಾಗ ಹೋದ್ರಿ ಹೇಳಾಕತ್ತಿದ್ವ ಹುಡುಗರು. ಆಮೇಲೆ ನಾನು ಹೊರಗೆ ಬಂದ ಕೇಳೀನಿ, ಏನ ಅಪ್ಪೆ ಇದೆ ಅಂತ ಹೇಳಿ ಅಲ್ಲಿ ಬಾಜು ಹುಡುಗನ. ಅವ್ರೇನಂದ್ರೆ, ಇಲ್ರಿ ನಾಳೆ ರಂಗೋಲಿ ಸ್ಪರ್ಧೆ ಇಟ್ಟಾರ್ರಿ ಇಲ್ಲಿ ಗಣಪನ ಇಟ್ಟಲ್ಲಿ ಅಂತ ಹುಡುಗ. ಅದಕ್ಕೆ ನಿನ್ ಸೊಸಿ ನೀನು ಚಂದ ಹಾಕಿದ್ಲಲ್ಲ ಬಾಕಲ ರಂಗೋಲಿನ, ಚಂದ ಅನಸ್ತ. ಮತ್ತೆ ರಂಗೋಲಿ ಸ್ಪರ್ಧೆ ಇದ್ರೆ ಏನ್ರ ತೆಗಿತಾಳ ಏನ್ ಮಾಡ್ತಾಳ ಸುಧಾ ಕೇಳೋನ್ ತಡಿ ಅಂತ ನನ್ನ ಫೋನ್ ಹಚ್ಚಿದ್ ನೋಡು.
ಹೌದನ್ಲೇ? ಏ ಚಲೋ ಆತಲ್ಲೇ ರಂಗೋಲಿ ಸ್ಪರ್ಧೆ ಇಟ್ರೆ. ಕೇಳ್ತೇನೆ ನಾನು ಸುಧಾನ ಏನಂತಾಳೆ ಕೇಳಿ ಹೇಳ್ತೇನೆ ತಗೋ ನಿನಗೆ. ನೀನು ಹೊಂಟಿ ಎಲ್ಲಿ ರಂಗೋಲಿ ಹಾಕಾಕ? ಏನು ಸಣ್ಣ ಹುಡುಗರಿಗೆ ಅಟ್ಟ ಐತೆ ಅಂತ ಕೇಳಲೇ. ಮತ್ತೆ ಸಣ್ಣ ಹುಡುಗರಿಗೆ ಅಷ್ಟ ಪರ್ಮಿಷನ್ ಇದ್ರ ಯಾಕೆ ದೊಡ್ಡಾರ ಹೋಗಿ ಏನು ಮಾಡ್ತಾರಲ್ಲಿ ಕೇಳಿ ನೋಡೋದ್ರ ಬಗ್ಗೆ ಪೂರ್ತಿ. ಆಮ್ಯಾಗ ಏನು ಅನ್ನೋದು ನನಗೆ ನಾನ ಬರ್ತೀನಿ ತಡಿ ಅಡ್ಡಾಡ್ಕೊಂತ ಹಂಗೆ ಅವಾಗ ಕೇಳೋಣ. ನಾನು ನಾಳೆ ಇಲ್ಲಲ್ದ ಇವತ್ತು ಕೇಳಿ ಇಟ್ಕೊಂಡ್ರೆ ನಾಳೆ ಕಳ್ಸಕ್ಕೆ ಬರುತ್ತು. ಬರ್ತೀನಿ ತಡಿ ನಾನೇ ಇನ್ನೊಂದಿಟ್ಟು ಹೊತ್ತು ಬಿಟ್ಟು ಅಂಗಡಿಗೆ ಬರ್ಬೇಕಾ ಅಲ್ಲಿ, ಅವಾಗ ಬಂದು ಹೋಗ್ತೀನಿ. ಆಯ್ತು ಇಲ್ಲ ಹಂಗಾರ. ಸುಧಾ, ಏ ಸೌಮ್ಯ ಏನ್ ಮಾಡಕತ್ತೀರಿ? ಅಡಿಗೆ ಮನೆ ಒಂದು ಹಿಡ್ಕೊಂಡು ಜೋತ್ ಬಿದ್ದು ಬಿಡ್ತಾವ ನೋಡು. ಹಗ್ಗ ನಿಮ್ಮ ನಿಮ್ಮ ನೀವೇ ಕೆಲಸ ಮಾಡ್ತೀರಾ ಮತ್ತೆ ಯಾರ ಮಾಡ್ತಾರೆ? ಬರೀ ಕಡೆ ಹೊರಗಟ.
ಅಲ್ರಿ ಅತ್ತಿಯರ, ಅಡ್ಗೆ ಮನೆ ಹಿಡ್ಕೊಂಡು ಜೋತ್ ಬೀಳ್ತೀರಿ, ಇವ್ರಿ ಅಡ್ಗೆ ಮನ್ಯಾಗ ಬೀಳ್ತೀರಿ, ಅಡ್ಗೆ ಮನ್ಯಾಗ ಶೆಟಿತೀರಿ ಅಂತೀರಿ. ಮತ್ತು ಅಡ್ಗೆ ಮನ್ಯಾಗಿನ ಕೆಲಸ ನಾವು ಮಾಡ್ದ ಮತ್ತೆ ಇನ್ಯಾರು ಮಾಡ್ಬೇಕ್ರಿ? ಇನ್ನು ಒಂದ್ ಅನ್ರಿ ಎರಡು ಅನ್ರಿ ಮಾಡೋದು, ಅನ್ನ ಸಾರು ಮಾಡಿಟ್ಟು ಕುಂದ್ರಾಕ ಟಿವಿ ನೋಡ್ಕೊಂತ ಎಲ್ಲ ಮಾಡಬೇಕಲ್ರಿ ಈಗ.
ತಡುವುದು ಒಂದ ಸಣ್ಣಗ ಇರೋದು ಒಂದ, ಹೋಗ್ಲಿ ಬಿಡ ಕಡೆ ಅದೆಲ್ಲ ಹೋಗ್ಲಿಗ. ಇದು ರಂಗೋಲಿ ಸ್ಪರ್ಧೆ ಇಟ್ಟಾರ ಅಂತ ನೋಡಲ್ಲಿ ಗಂಗಾನರ ಮನೆ ಕಡೆ ಗಣಪನ ಇಟ್ಟಿದ್ ಹುಡುಗರೆಲ್ಲ ಸೇರಿ. ಮತ್ತ ಹೊಕ್ಕಿ ನೀನ್ ರಂಗೋಲಿ ತೆಗಿಯಾಕ ಮತ್ತೆ ಹೆಂಗ್ ಮಾಡ್ತೀಯ ನೋಡು.
ನಾ ಏನು ಒಲ್ಲಿ ಬಿಡ್ರಿ ಅತ್ತಿಯರ. ಅಲ್ರಿ ಈಗ ನಾವು ಸಣ್ಣರಿದ್ದೀವ್ರಿ ಅವಾಗೆಲ್ಲ ಹೊಕ್ಕಿದ್ದೀವ್ರಿ, ಒಂಥರ ಚಂದ ಅನಸ್ತಿತ್ತು. ಈಗೆಲ್ಲ ಮದುವೆಯಾಗಿ ಈಗೇನು ಹೋಗುದ್ರಿ?
ಐ ದುರ್ಗವ್ವ, ಊರ್ ದುರ್ಗವ್ವ, ಅತ್ತೆ ಅದಕ್ಕೆ ನಾನ ಹೋಗಿ ಬಾರವ ಚಂದ ರಂಗೋಲಿ ಹಾಕ್ತಿದಿ. ಅದ್ರಾಗ ಬೇರೆ ನಮಗೇನ್ ಗೊತ್ತಾಕಿ ಈಕಿ ಗಂಗಾ ಫೋನ್ ಮಾಡಿ ಹೇಳಿದ್ಲು, ಹಿಂಗಿಂಗ ಸ್ಪರ್ಧೆ ಇಟ್ಟಾರಕ್ಕ, ಸುಧಾ ಚಂದ ತೆಗ್ದಿದ್ಲು ನಿನ್ನೆ ನೋಡಿ ನಾನು ಬಾಕಲ್ಲಾಗ ಅಂತ ಆಕಿ ಹೇಳಿದ್ಲು ಫೋನ್ ಮಾಡಿ ಅಂತೇಳಿ. ಆಯ್ತು ಹೋಗಿ ಬಾರವ ಅಂತ ನಾನು ನಿನ್ನ ಕಳ್ಸಾಕತ್ತಾನೆ. ಹೋಗಿ ಬಾ, ಹೋಗ್ರಿ ಮೂರು ಮಂದಿ ಹೋಗ್ರಿ, ನೀವು ಬೇಕೇ ಅಂತ ಏನಲ್ಲ, ಮೂರು ಮಂದಿ ಹೋಗಿ ಚಂದ ಚಂದನು ರಂಗೋಲಿ ಹಾಕ್ರಿ. ಪ್ರೈಸ್ ಬರುದು ಬಿಡುದು ಆಮ್ಯಾಗಿನ ಲೆಕ್ಕ, ಮೊದಲು ಚಂದ ರಂಗೋಲಿ ಹಾಕ್ತೀರ ಅನ್ನೋದು ಅದೋ ಒಂದು ಮೇನ್.
ಆಯ್ತು ತಗೋರಿ ಅತ್ತಿಯರ, ನೀವು ಹೆಂಗೆ ಹೇಳ್ತೀರಿ ಹಂಗಾರಿ.
ಅತ್ತೆಯರ ನಾನು ರಂಗೋಲಿ ತೆಗಿಬೇಕ್ರಿ? ಹ್ಞೂ ತೆಗಿಬೇಕು ಮತ್ತೆ, ರಂಗೋಲಿ ಸ್ಪರ್ಧೆ ಅಂತಂದ್ಮ್ಯಾಗ ನಿಮ್ಗೆ ಎಂತಾವ್ ಬರ್ತಾವ ಅಂತ ತೆಗೀರಿ. ನಾನು ಅಂಗಡಿಗೆ ಹೋಗಿ ಅತ್ತ ಏನ ಅಂತ ಕೇಳ್ಕೊಂಡು ಬರ್ಬೇಕಾದ್ರೆ ರಂಗೋಲಿ ಪೌಡ್ರ್ ಏನೇನು ಬೇಕು ಎಲ್ಲ ಬರೆದು ಕೊಡ್ರಿ ಒಂದು ಲಿಸ್ಟ್ನಾಗ ತೊಗೊಂಬರ್ತಾನೆ. ಇಲ್ಲ ಅಂದ್ರೆ ಬ್ಯಾಡ ತಡಿ, ಅಲ್ಲಿ ಮೊದಲು ಹೋಗಿ ಕೇಳಿರಿ ಕೇಳ್ತಾನೆ ನಾನು. ಹೆಂಗ ಏನು ಒಂದ ಮನ್ಯಾಗ ಒಬ್ಬರನ ಹೆಂಗ ಏನ್ ತಾನ ಅಂತೆಲ್ಲ ಕೇಳ್ತಾನೆ. ಕೇಳಿ ಕಾಸನ್ ಫೋನ್ ಮಾಡ್ತಾನೆ, ಅವಾಗ ಏನೇನು ಬೇಕೋ ಹೇಳು ಅಂತ ಅಲ್ಲೇ ಅಂಗಡಿಗೆ ಹೋಗಿರ್ತಾನಲ್ಲ ತೊಗೊಂಬರ್ತಾನೆ. ಏನೇನು ಕೆಲಸ ಐತೆ ನೋಡ್ರಿ, ಪಟ ಪಟ ಮಾಡ್ಕೊಂತ ಒಂದ್ ಎರಡು ತಾಸು ಆರಾಮ್ ರೆಸ್ಟ್ ಮಾಡ್ರಿ. ಬರೇ ಜೀ ಜೀ ಅಂತ ಬರೀ ಕೆಲಸನ ಮಾಡ್ಕೊಂತ ನಿಂದ್ರಬೇಡ್ರಿ. ಸುಧಾ, ನಂಗೆ ಟೀ ಮಾಡ್ಕೊಂಬಾರೆ ಒಂದ್ ಕಪ್ಪು.
ಆಯ್ತು ತಗೊಳ್ರಿ ಆಂಟಿ, ಮಾಡ್ಕೊಂಬರ್ತೇನೆ.
ಏನೇನ ಬಂದೇಲಿ ಚಲೋ ಆತು ಬಿಡ, ನಾನು ನಿಮ್ಮ ಮನೆ ಕಡೆನ ಬರಾಕತ್ತಿದ್ ನೋಡಿ. ಆಯ್ತಾ ನಾನ ಬಂದು ನೋಡಿ ಹೇಳಾಕ ಅಂತೇಳಿ. ಇವ ನಾಳೆ ಬೆಳಿಗ್ಗೆ ಎಲ್ಲ ಅಂತೇಳಿ, ಇವ ಸಂಜೆ ಮುಂದನ ಐತಂತದ ರಂಗೋಲಿ ಸ್ಪರ್ಧೆ. ಮತ್ತೆ ನೋಡಿ ಯಾರ್ಯಾರು ತೆಗಿತಾರೆ ಅವ್ರಿಗೆ ಕೇಳಿನವ ನಾನು. ಮತ್ತೆ ಹಿಂಗಪ್ಪ ಏನಾರ ಇದ ಇಷ್ಟ ವಯಸ್ಸಿನಾರ ಏನಾರ ಹಾಕ್ಬೇಕಂತ ಏನಾರ ಐತೆ ನಮ್ಮ ಸಣ್ಣ ಹುಡುಗರದು ಏನು ದೊಡ್ಡಾರು ನಡಿತೈತೆ ಅಂತ ಕೇಳಿದೆ. ಏ ಅದಕ್ಕೇನು ಸಂಬಂಧ ಇಲ್ರಿ ಅಕ್ಕಾರ, ಬೇಕಾದ್ರೆ ಬರ್ಬೋದು ನೋಡ್ರಿ ರಂಗೋಲಿ ಹಾಕಾಕ, ಹೆಸರು ಅಷ್ಟು ಕೊಡ್ರಿ ಅಂತಂದ್ರ ನೋಡೋಟ್. ಸಂಜೆ ಮುಂದೆ ಐತೆ ಅಂತಂದ್ಲೆ, ಎಷ್ಟು ಗಂಟೆ ಅಂತಲೇ? ಐದು ಗಂಟೆ ಅಂತಂದಾರಕ್ಕ. ನೀನು ಹೆಸರು ಕೊಟ್ಟಿ ಅನ್ಲೇ?
ಹ್ಞೂ ನೈಕ, ನಾನು ಕೊಟ್ಟ ನೋಡಿ ಹೆಸರು. ಹೊಳ್ಳಿ ಪಾರಕ್ಕ ಆಕಿ ಮಗಳದು ಹೆಸರು ಕೊಟ್ಟಾಳ. ಅದಕ್ಕೆ ನಿಮ್ಮ ಮನ್ಯಾಗ ಎಷ್ಟು ಮಂದಿ ಕರ ಏನ ಅಂತ ಕೇಳಾಕಂತ ಬಂದೆ. ಎಷ್ಟು ಎಷ್ಟು ಕೊಂಡ ವರ್ಷ ಆಗೈತೆ ಬಿಡ ಇಕ್ಕ ಈ ಥರ ಮಾಡಲ್ಲ. ಮೊದ್ಲು ಭಾಳ ಮಾಡ್ತಿದ್ರು ಈ ಥರ ರಂಗೋಲಿ ಸ್ಪರ್ಧೆ, ಡ್ಯಾನ್ಸ್, ಆಮ್ಯಾಗ ರಸಪ್ರಶ್ನೆ ಅಂತ ಅವಕ್ಕೂ ನಡ್ತಿದ್ರು, ಆಟ ಇಡ್ತಿದ್ರು. ಗಣಪನ ಹಬ್ಬ ಅಂತಂದ್ರೆ ಹಬ್ಬ ಮುಗಿ ಮಟನ್ ಹೆಂಗೆ ಟೈಮಿಂಗ್ ಹೋಗತ್ತೆ ಅನ್ನೋದು ಗೊತ್ತಾಕಿರ್ಕಿಲ್ಲ, ಹಂಗೆ ಮಾಡ್ತಿದ್ರು. ಈಗ ಒಂದಿಷ್ಟು ದಿನ ಬಿಟ್ಟ ಬಿಟ್ಟಿದ್ವು ನಡಕ. ಮತ್ತೆ ಈಗ ನಮ್ಮ ಓಣ್ಯಾಗಿನ ಹುಡುಗರು ತಲೆಯಾಗ ಏನು ತುಂಬ್ಕೊಂಡತೆ ಏನೈತೆ, ಏ ಹಿಂಗೆ ಹಿಂಗೆ ಅಂತ ನಿನ್ನೆ ರಾತ್ರಿ ಮಾತಾಡ್ಕೊಂಡಾವ. ಆಗ್ಲೇ ಇವತ್ತಂದ್ರೆ ಇಟ್ಬಿಟ್ಟಾವ ನೋಡು. ಒಂದಿನ ಪ್ರಸಾದದ ಇಡ್ತಿದ್ರು ಅಂದ್ರೆ ಚಂದಲ್ಲ ಇವು ಎಲ್ಲ ಮಾಡಾಕ ಹಬ್ಬನ. ಇವತ್ತಿನಕಿನ ನಾಳೆ ಮಜಾ ಐತೆ ಏಕ, ನಾಳೆ ಮಜಾ ಐತೆ ಏಕ. ನಾಳೆ ಏನಿಟ್ಟಾವ ಇವ? ನಾಳೆ ಅಂತ್ಯಾಕ್ಷರಿ ಹಾಡೋದೈತಿ, ಹೋಗಿ ಬಿಡೋದ ಇಬ್ರು ಬರ್ತಿಲ್ಲ ನೀ ಮತ್ತೆ. ಹೆಣ್ಮಕ್ಳು ಸೋಲ್ತಾರ ಏನ್ ಹೆಣ್ಮಕ್ಳು ಸೋಲ್ತಾರ ನೋಡ್ಬೇಕ, ಹಂಗ ಆಡ್ಬೇಕಲ್ಲ. ನೀ ಹೇಳ್ದಂಗ ಅಂದಾರ ನೋಡಿ ಅವರು, ಅದೇ ತರನ ಮಾಡೋಣ ಅನ್ಕೊಂಡಾರ. ನಿಮ್ಮ ಮನೆಗೆ ಎಷ್ಟು ಮಂದಿ ಬರ್ತಾರಕ್ಕ? ಮನ್ಯಾಗ ಮೂರು ಮಂದಿ ಬರ್ತಾರ ತಗೋನಿ. ಯಾರ ಯಾಕೆ ಇದು ಮಾಡವಲ್ಲ, ಕೊಟ್ಟು ಚಂತಿಗೆ ಭಾಗವಹಿಸೋದ್ ಮೇನಲ್ಲ. ಮೂರು ಮಂದಿ ಬರ್ತಾರ ಹಾಕಕ್ ರಂಗೋಲಿ. ಹೌದನ? ಅವ್ರು ಮೂರು ಮಂದಿ, ನಾನು ಬೇಕು ನಾಲ್ಕು ಮಂದಿ, ಆಕೆ ಸೋನು ಬೇಕು ಐದು ಮಂದಿ. ಮತ್ತೆ ಯಾರು ಬರ್ತಾರ ನೋಡಿ ಕಾಸ ಲಿಸ್ಟ್ ಕೊಡ್ತಾನೆ ತಗೋಯ್ಕನ ಹೋಗಿ. ಆಯ್ತು ಹೋಗು, ಚಲೋ ಆಗೋ ಟೈಮಕ್ಕ ಫೋನ್ ಹಚ್ಚ, ಬರ್ತಾನೆ ಅಷ್ಟು ಕರ್ಕೊಂಡು ಕಾಸು. ಆಯ್ತು ಬರ್ತಾನೆ ನಾನು. ಮನ್ಯಾಗ ಕೆಲಸ ಮನಾರ ಐತಿ ಎಲ್ಲ, ಪಟ ಪಟ ಸಂಜೆ ನೋಡ್ರಿ ಕೆಲಸ ಮುಗಿಸಿ ಅತ್ತ ಅಡಿಗೆ ಮಾಡಿ ಇಟ್ಟ ಹೋಗ್ಬಿಡುನ್ರಿ. ಮತ್ತೆ ಬಂದು ಉಂಡಾರ್ಗ ಅಪ್ಪನ ಮಕ್ಕಳಾಗ ಬರತ್ತೆ, ಯಾಕಂದ್ರೆ ಹೋಗಿ ಹೊಡ್ ಬರ್ಕೊಡ ಟೈಮಿಂಗ್ ಆಗ್ಬಿಡತ್ತೆ. ಮತ್ತೆ ಎಲ್ಲಿ ಬಂದು ಅಡಿಗೆ ಗುದ್ದಾಡ್ಕೋತಾನೆ ಅಂದ್ರು.
ಇಲ್ಲಿ ನೋಡ್ರಿ, ಎಲ್ಲರೂ ನಿಮ್ಗೆ ಎಷ್ಟು ಜಾಗ ಕೊಟ್ಟೈತಲ್ಲ ಅಷ್ಟು ಜಾಗದಾಗ ನೀಟಾಗಿ ರಂಗೋಲಿ ಬಿಡಿಸಿ ಆಯ್ತಂದ್ರೆ ಸುಮ್ಮನೆ ನಿಂತ್ಕೊಂಡ್ಬಿಡ್ಬೇಕು. ಒಬ್ರದ್ದು ನೋಡಿ ಒಬ್ರು ತೆಗಿಯಂಗಿಲ್ಲ, ಒಬ್ರ ಕಡೆ ಒಬ್ರು ಏನು ಹೆಲ್ಪ್ ಕೇಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಬ್ರದೊಬ್ರು ಹೆಲ್ಪ್ ಕೇಳ್ಕೊಂತ ನಿನ್ಗಟ್ ಕೊಡ ನನ್ಗಟ್ ಕೊಡ ಅಂಥೇಳಿ ಒಬ್ರದೊಬ್ರು ರಂಗೋಲಿ ಇಸ್ಕೊಂಡು ಹಾಕೋದ್ರೊಳಗಂದ್ರೆ ಮತ್ತೊಬ್ರು ಫಾಸ್ಟಾಗಿ ತೆಗೆದು ಅವ್ರು ಚೆನ್ನಾಗಿ ತೆಗೆದು ಬಿಟ್ಟಿರ್ತಾರೆ. ನೀವು ಗಡಬಡ್ ಮಾಡಿಕೊಂಡು ಆಮ್ಯಾಗ ಲಾಸ್ಟ್ಗೆ ನಿಮ್ದು ರಂಗೋಲಿ ಚೆನ್ನಾಗಿ ಬರಂಗಿಲ್ಲ, ಏನಿಲ್ಲ. ಒಬ್ರದೊಬ್ರು ನೋಡಬೇಡ್ರಿ, ಏನು ಮಾಡಕ್ಕೆ ಹೋಗ್ಬೇಡ್ರಿ, ನೀಟಾಗಿ ರಂಗೋಲಿ ತೆಗೀರಿ. ಎಲ್ಲರಿಗೆ ಆಲ್ the best. ನಾವು ಹೇಳಿದ ಟೈಮಿಗೆ ಕರೆಕ್ಟಾಗಿ ರಂಗೋಲಿ ಮುಗಿದು ರೆಡಿಯಾಗಿರ್ಬೇಕು. ಆಮೇಲೆ ನಮ್ದು ಟೈಮಿಂಗ್ ಮುಗೀತಂದ್ರೆ ವಿಸಿಲ್ ಹಾಕ್ತೀವಿ. ಆ ನಂತರ ಯಾರು ಒಂದು ಗೆರಿ ಕೂಡ ಹಾಕೋಂಗಿಲ್ಲ. ಈಗ ಕರೆಕ್ಟಾಗಿ ಟೈಮಿಂಗ್ ತಿಳ್ಕೋರಿ. ಸರಿರಮ್ಮ. ಏ ಹುಡುಗರೇ, ಹಿಂಸರ್ದು ನಿಂತ್ಕೋರಿ, ಹಿಂಸರ್ದು ನಿಂತ್ಕೊಂಡು ನೋಡ್ರಿ. ಅವ್ರಿಗೆ ರಂಗೋಲಿ ಹಾಕಕ್ಕೆ ಸರಿ ಅನ್ಸಲ್ಲ. ಎಲ್ಲರೂ ದೂರ ಸರಿದ್ ನೋಡ್ಕೊಂತ ನಿಂತ್ಕೋರಿ ಆ ಕಡೆ.
ಯಾರು ಹೆದರಬೇಡ್ರಿ, ಆಮೇಲೆ ಗಡಬಡ ಮಾಡ್ಕೊಕ್ ಹೋಗ್ಬೇಡ್ರಿ. ನಿಮ್ಗೆ ಏನ್ ತಿಳಿತಿದ್ದಿಲ್ಲ ಅದನ್ನ ಚೆನ್ನಾಗಿ ರಂಗೋಲಿ ಬಿಡಿಸ್ರಿ. ಪ್ರೈಸ್ ಬರೋದು ಬಿಡೋದು ಆಮ್ಯಾಗಿಂದ ಒಟ್ಟು ಎಲ್ಲಾರು ಚಂದ ರಂಗೋಲಿ ಹಾಕ್ರೇನ. ಎಲ್ಲರಿಗೂ ಒಳ್ಳೇದಾಗ್ಲಿ. ಇಲ್ಲೇ ನಿಂತ್ಕೊಂಡು ನೋಡ್ತಿರ್ತೇವೆ ನಾವೆಲ್ಲರೂ. ಒಮ್ಮೆ ಚಂತಿಗೆ ಹಾಕ ರಂಗೋಲಿನ. ಚೆನ್ನಾಗಿ ರಂಗೋಲಿ ಬರೋದಿಲ್ಲ ಬಿಡೋದಿಲ್ಲ ಅಂತ ಕುತ್ಕೊಂಡು ಬಂದು ನಿಂದ್ರಿಸ್ಬಿಟ್ಟಿದಿ ಇಲ್ಲಿ. ಮತ್ತೆ ಚಂತಿಗೆ ಹಾಕಂತ ಹೇಳ್ತಿದ್ದಿ. ಏನು ಪ್ರಾಕ್ಟೀಸ್ ಇಲ್ಲ ಏನಿಲ್ಲ, ಹೆಂಗೆ ಹಾಕ್ಬೇಕು ಮಮ್ಮಿ ನಾನು? ತಿಳ್ದಂಗೆ ಹಾಕಿ ಹೆಂಗಾರ ಯಾಕೆ ಹಾಕೊಟ್ಟು.
ವಾವ್, ಎಷ್ಟು ಚಂದಾಗೈತಲ್ಲ ನನ್ನ ರಂಗೋಲಿ, ಸಖತ್ತಾಗೈತೆ. ನಾನು
ನಾನು ಎಷ್ಟು ದಿನ ಆದರೂ ರಂಗೋಲಿನ ಭಾಳ ದಿನ ಆಗಿತ್ತು ಹಾಕೋದು ಬಿಟ್ಟು ಸಣ್ಣ ಸಣ್ಣ ಒಟ್ಟು ಹಾಕ್ತೀನಿ, ಅದ್ರ ಚಂದ ಹಾಕಿನಲ್ಲ ಇವತ್ತು. ಯವ್ವ ನನ್ನ ರಂಗೋಲಿ ಹೆಂಗಾಗೈತೆ ಏನೈತೆ. ಗಂಗಿಗೆ ಕಲರ್ ಕೊಡ್ಲೆ ಕೊಡ್ಲೆ ಅಂತಂದ ಅನ್ನಿ, ಈ ಮನಿಂದ ತರಕಾಗೋದಿಲ್ಲ ಅಂತ ನನಗ ಅಂದ್ಲು. ಆದ್ರೂ ಅಡ್ಡಿ ಇಲ್ಲ, ಒಟ್ಟು ಚಂದ ಕಾಣತತಿ. ನಂದ ಫಸ್ಟ್ ಬರೋ ಕಾಣ್ತತಿ.
ಯಾರು ರಂಗೋಲಿ ಹಾಕ್ಬೇಡ್ರಿ, ಸ್ಟಾಪ್ ಆಯ್ತು. ಈಗ ಟೈಮಿಂಗ್ ಮುಗೀತು. ಈಗ ಒಬ್ರು ಗೆಸ್ಟ್ ಬರ್ತಾರೆ, ನೋಡ್ತಾರೆ ಅವ್ರು ನಿಮ್ದು ರಂಗೋಲಿ ಯಾರ್ದು ಇಷ್ಟ ಆಗೈತಿ ಅವ್ರದ್ದು ಲೈಕ್ ಮಾಡಿ ಅವ್ರು ಫಸ್ಟ್ ಸೆಕೆಂಡ್ ಥರ್ಡ್ ಅಂತೇಳಿ ಪ್ರೈಸ್ ಕೊಡ್ತಾರೆ.
ಯಾರು ಬೇಜಾರು ಮಾಡ್ಕೋಬೇಡ್ರಿ ನಮ್ದು ಬರಲಿಲ್ಲ ಅಂಥೇಳಿ ಕಾಸು ಆ ನಂತರ. ಇಲ್ಲಿ ನೋಡಿ, ಇವರು ನಮ್ಮ ಊರಿನ ಪಂಚಾಯತಿ ಮೆಂಬರು, ಬಿ ಜೆ ಪಿ ಪಕ್ಷದಿಂದ ಆರಿಸಿ ಬಂದಿದ್ದಾರೆ. ಇವರೀಗ ನಿಮ್ಗೆ ಹೇಳ್ತಾರೆ ಯಾರು ಫಸ್ಟು, ಯಾರು ಸೆಕೆಂಡು, ಯಾರು ಥರ್ಡ್ ಅಂತೇಳಿ. ಸರ್ ನೋಡಿ, ನಿಮ್ಗೆ ಯಾವ್ದು ಚೆನ್ನಾಗಿದೆ ಇದ್ರೊಳಗೆ ರಂಗೋಲಿ, ಅವ್ರದ್ದು ಹೆಸರು ಇದ್ರೊಳಗೆ ಲಿಸ್ಟ್ ಇದೆ ಯಾರ್ದು ಅಂತ ನೀವು ಹೇಳಿ, ಅವ್ರ ಹೆಸರು ನಾನು ಹೇಳ್ತೀನಿ. ಮೊದಲು ಗಜಾನನ ಯುವಕ ಮಂಡಳಿಗೆ ಧನ್ಯವಾದಗಳನ್ನು ಹೇಳ್ತೀನಿ, ಯಾಕಂದರೆ ನಾನಿಲ್ಲಿ ಬಂದು ಈ ಥರ ಒಂದು ಜಡ್ಜ್ಮೆಂಟ್ ಕೊಡೋದಕ್ಕೆ ಅವರೇ ಕಾರಣ. ಮತ್ತು ನೀವು ತುಂಬ ಚೆನ್ನಾಗಿ ಎಲ್ಲರೂ ರಂಗೋಲಿನ ಹಾಕಿದ್ದೀರಾ, ನಮಗೆ ತುಂಬ ಇಷ್ಟ ಆಯಿತು ನಿಮ್ಮ ರಂಗೋಲಿ ನೋಡಿ. ಒಬ್ರಿಗಿನ್ನ ಒಬ್ಬರು ತುಂಬ ಚೆನ್ನಾಗಿ ರಂಗೋಲಿ ಹಾಕಿದ್ದೀರಾ. ಒಳ್ಳೆ ನನಗೆ ಪ್ರೈಸ್ ಬರಲಿಲ್ಲ, ನಿನಗೆ ಪ್ರೈಸ್ ಬರಲಿಲ್ಲ ಅಂತ ಜಗಳ ಮಾಡಬೇಡ್ರಿ. ಯಾರಿಗೆ ಬಂದ್ರೂ ಅದು ನಿಮ್ಮಲ್ಲೇ ಒಬ್ಬರಿಗೆ ಯಾರಿಗಾದರೂ ಬಂದಿರುತ್ತಾ ಅಂತೇಳಿ ಖುಷಿ ಪಡಿ. ಸರ್ ನೋಡಿ, ಇದರೊಳಗೆ ನಿಮಗೆ ಯಾವುದು ರಂಗೋಲಿ ಎಲ್ಲ ಥರದಿಂದನೂ ಅದು ಚೆನ್ನಾಗಿರ್ಬೇಕು ನೋಡ್ರಿ. ಯಾವ್ದು ಇಷ್ಟ ಆಗುತ್ತೆ ನೋಡಿ, ಲೈಕ್ ಮಾಡಿ. ಎಲ್ಲರೂ ಚೆನ್ನಾಗಿ ಹಾಕಿದ್ದಾರೆ ರಂಗೋಲಿನ, ಆದರೆ ಇಲ್ಲಿದ್ದಾರಲ್ಲ ಇವರು ತುಂಬ ಚೆನ್ನಾಗಿ ಹಾಕಿದ್ದಾರೆ. ಇದೇ ರಂಗೋಲಿ ಫಸ್ಟ್ ಇರ್ಬೋದು ನನಗನ್ಸಿದ ಮಟ್ಟಿಗೆ. ಯಾವುದು ಸರ್? ಇದಾ ನೋಟ್ ಮಾಡ್ಕೋತೇನೆ ಒಂದು ನಿಮಿಷ. ಆಮೇಲೆ ಎರಡನೇ ನಂಬರು, ಹಾಂ ಅವ್ರ ಹಿಂದ್ಗಡೆ ಇದ್ದಾರಲ್ಲ ಅದೇ ಎರಡನೇ ನಂಬರು. ಹಾಂ ಆಯಿತು ಸರ್. ಮತ್ತು ಮೂರನೇ ನಂಬರು ಸರ್, ಲಾಸ್ಟ್ ಮೂಲೆಯಲ್ಲಿದ್ದಾರಲ್ಲ ಅದೇ ಅವ್ರದ್ದು ಮೂರನೇ ನಂಬರು. ಆಯಿತು ಸರ್. ಈಗ ಸರ್ ನಿಮಗೋಸ್ಕರ ಅಂಥೇಳಿ ಯಾರು ವಿನ್ನರ್ ಆಗಿದ್ದಾರಲ್ಲ ರಂಗೋಲಿ ಸ್ಪರ್ಧೆಯಲ್ಲಿ ಅವ್ರ ಹೆಸರನ್ನ ಅನೌನ್ಸ್ ಮಾಡ್ತಾರೆ. ಸರ್ ಹೇಳಿ, ಫಸ್ಟು ಸೆಕೆಂಡು ಥರ್ಡ್ ಯಾರು ಆಗಿದ್ದಾರಲ್ಲ ವಿನ್, ಅವ್ರ ಹೆಸರು ಇದ್ರೊಳಗಿದೆ, ಒಬ್ಬೊಬ್ಬರದಾಗಿ ಹೆಸರು ಹೇಳಿ. ಫಸ್ಟ್ ಬಂದ್ಬಿಟ್ಟು ಸುಧಾ ಪ್ರಣೀತ್ ನಾಯಕ್. ಯಾರು ನೋಡಿ?
ನಾನೇ ಸರ್.
ಇಲ್ಲಿ ನೋಡಿ ಅಮ್ಮ, ನೀವು ಚೆನ್ನಾಗಿ ರಂಗೋಲಿ ಹಾಕಿದ ಕಾರಣದಿಂದಾಗಿ ನೀವು ಫಸ್ಟ್ ಬಂದಿದ್ದೀರಾ. ಚಪ್ಪಾಳೆ ತಟ್ರಿ ಎಲ್ಲರೂ. ಮತ್ತು ಸೆಕೆಂಡ್ ಬಂದ್ಬಿಟ್ಟು ಗಂಗಾ ಜಗದೀಶ್ ಪಾಟೀಲ್.
ನಾನೇ ಸರ್.
ಇಲ್ಲಿ ನೋಡಿಮ್ಮ, ನೀವು ಎರಡನೇ ನಂಬರ್ ಬಂದಿದ್ದೀರಾ.
Thank you sir. ನಂದು ಫಸ್ಟ್ ಬರುತ್ತೆ ಅಂತ ನಾ ಅನ್ಕೊಂಡನು. ಅಲ್ಲ, ನಂದು ಫಸ್ಟು ಅಲ್ಲ ಸೆಕೆಂಡು ಬರಲಿಲ್ಲ. ಇವ್ರಿಗೇನು ಯಪ್ಪ ಯಪ್ಪ ಅಂದ್ ಯಾರಿಗಾರ ಬೆನ್ನಿ ಹೆಚ್ಚು ಕಾಸ ತಮ್ಮದ ಫಸ್ಟ್ ಸೆಕೆಂಡ್ ಹಾಕಿಸ್ಕೊಂಡಿರ್ತಾರ ಅನಿಸುತ್ತೆ ನನಗೆ ಮಾತ್ರ. ಯಾಕಂದ್ರೆ ನಂದು ರಂಗೋಲಿ ನೋಡು, ಅವ್ರದ್ದು ರಂಗೋಲಿ ನೋಡು, ಏನ್ರೇ ಬಿಡಲ್ಲ ಬಿಡ್ತಾನೆ. ಅದಕ್ಕೆ ಒಲ್ಲಿ ಅನ್ಕೊಂಡಿದ್ದೆ, ಆದ್ರೂ ನಾವು ರಂಗೋಲಿ ಹಾಕೋದಂದ್ರೆ ಇಷ್ಟ ಅಲ್ಲ ನನಗೂ ಅಂತ ಬಂದೆ. ನೋಡೋಣ ತಡಿ, ಮೂರನೇ ನಂಬರ್ ಬರುತ್ತೆ ಏನು ಮಾಡ್ತೆ.
ಮೂರನೇ ನಂಬರು ಪಂಕಜ ವೆಂಕಟೇಶ್ ಹುಳ್ಳನ್ನವರ್ ಅವರು ಮೂರನೇ ನಂಬರ್ ಬಂದಿದ್ದಾರೆ. ಎಲ್ಲರೂ ದಯವಿಟ್ಟು ಚಪ್ಪಾಳೆ ತಟ್ಟಿ. ಫಸ್ಟ್ ಯಾರು ಬಂದಿದ್ದಾರ ಅವ್ರು ಬನ್ನಿ, ಸರ್ ಕಡೆ ಗಿಫ್ಟ್ ಇಸ್ಕೊಂಡು ಹೋಗಿ. ಸುಧಾ ಅವರೇ ಬಂದು ಗಿಫ್ಟ್ ಒಯ್ಯಿರಿ.
Thank you sir.
ಎರಡನೇ ನಂಬರ್ ಬಂದ್ಬಿಟ್ಟು ಗಂಗಾ ಅವರು ಬಂದು ಪ್ರೈಸ್ ತಗೊಂಡು ಹೋಗ್ಬೇಕು.
ಧನ್ಯವಾದಗಳು ಸರ್.
ಪಂಕಜ ಅವರು ಬಂದು ಗಿಫ್ಟನ್ನು ಸ್ವೀಕಾರ ಮಾಡಬೇಕು.
Thank you sir.